ಕೆಲವೊಮ್ಮೆ ನಾವು ನಂಬೋದನ್ನೇ ನಿಜ ಅಂತ ಅನ್ಕೊಳ್ತೀವಿ.
ನರೇಶನಿಂದನೇ ನನಗೆ ಮಾಡಬೇಕು ಅನ್ಸು. ನರೇಶನ್ ಅವ್ರು ಹೇಳಾದ್ಮೇಲೂ ನಂಗೆ ಒಂದು ಅರ್ಧ ಗಂಟೆ ನಂಗೆ ಅರ್ಥ ಆಗಿರಲಿಲ್ಲ ಮೂವಿ ಏನು ಏನಿದು ಅರ್ಥ ಆಗ್ತಾ ಇಲ್ವಲ್ಲ ಅಂತ.
ಹ್ಮ್. ಓಕೆ.
ಇಲ್ಲಿ ಅವಾಗ ಅವಾಗ ಪೊಲೀಸ್ ಬಂದು ಹೋಗ್ತಿದ್ದಾರೆ. ಏನ್ ಮಾತಾಡ್ತಿದ್ದೀರಾ ಸರ್?
ಏನೋ ತುಂಬ ತಲೆ ಎಲ್ಲ ಉಪಯೋಗಿಸಿ ಏನೇನೋ ಮಾಡಿದ್ದಾರೆ,
ಹ್ಮ್. ಏನೇನೋ ಮಾಡಿದ್ದಾರೆ ಪಾಪ, ಏನೇನ್ ಮಾಡಿದ್ದಾರೆ.
ಏನೇನೋ ಮಾಡಿಸಿದ್ದಾರೆ ನನ್ನ ಕೈಲಿ.
ಓಕೆ.
ಲೋಫರ್ ನನ್ ಮಗ್ನೆ.
ಅವರೇ ತೆಗಿಬೇಡ ಅಂತ ಹೇಳಿದ್ದು.
ಅವ್ರೇನ್ ಹೇಳಿದ್ರು ನೀವೇನ್ ಅರ್ಥ ಮಾಡ್ಕೊಂಡ್ರು ನನಗೆ ಗೊತ್ತಿಲ್ಲ.
ಸೆರಗ ಬೆರಳಿನಲ್ಲಿ ಸುತ್ತೆ ಜಡೆಯ ತುದಿಯ ಕೆನ್ನೆ ಗೊತ್ತೆ ಜುಮ್ಮುಗೂಡುವ ಮುಖವನೆತ್ತಿ.
ಸಹಿಸಕ್ಕಾಗದೇ ಇರೋದನ್ನ ಸುಳ್ಳು ಅಂತ ಅನ್ಕೊಳ್ತೀವಿ.
ಅಫ್ಕೋರ್ಸ್ ಇದೊಂದು ಒಳ್ಳೆ ಸಬ್ಜೆಕ್ಟ್ ಆಗಿರುವಂಥ ಮೂವಿ ಅಂಶು. ನೀವು ಖಂಡಿತ ಎಂಜಾಯ್ ಮಾಡ್ತೀರಾ, ನೀವು ಖಂಡಿತ ನಿಮ್ಗೆಲ್ರಿಗೂ ಇಷ್ಟ ಆಗೇ ಆಗುತ್ತೆ. ಒಂದು ಏನೋ ಒಂದು ಲೈಫ್ ಲೆಸನ್ ಅಂತ ಏನೋ ಒಂದು ತಿಳ್ಕೊಂಡು ಹೋಗ್ತೀರಾ. ಸೊ ಖಂಡಿತವಾಗ್ಲೂ ನೀವೆಲ್ಲರೂ ಬಂದು ನವೆಂಬರ್ ಟ್ವೆಂಟಿ ಫಸ್ಟ್ ಥಿಯೇಟರ್ಸಿಗೆ ಬಂದು ನಮ್ಮ ಅಂಶು ಚಿತ್ರನ ನೋಡಿ ನಮ್ಮೆಲ್ರಿಗೂ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನನ್ನ ಮೇಲೆ, ನಮ್ಮ ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ.
ಹಾಯ್, ಹಲೋ, ನಮಸ್ತೆ, ಕನ್ನಡ ಫಿಲ್ಮಾಲಜಿಗೆ ಸ್ವಾಗತ. ನಾನು ನಿಮ್ಮ ನೀರಜ್. ಎಸ್, ಇವತ್ತು ನಮ್ ಜೊತೆ ಅಂಶು ಹೀರೋಯಿನ್ ಇದ್ದಾರೆ. ಇವ್ರನ್ನ ನೀವು ಎಲ್ಲಾ ಕಡೆ ನೋಡಿರ್ತೀರ. ಎಲ್ಲಾ ಕಡೆ ಅಂದ್ರೆ ಈಗ ಈಗ ಸದ್ಯಕ್ಕೆ ಟ್ರೆಂಡ್ ಅವರು ರೌಡಿ ಬೇಬಿ, ಸೀರಿಯಲ್ ನ ರೌಡಿ ಬೇಬಿ, ಈಗ ಸಿನಿಮಾದಲ್ಲಿ ರೌಡಿ ಬೇಬಿ ಆಗಿ ಲೋಫರ್ ನನ್ ಮಗ ಅಂತೆಲ್ಲ ಬೈದಿದ್ದಾರೆ. ಯಾಕಂದ್ರೆ ಅದನ್ನ ನೋಡ್ಬಿಟ್ಟು ನನಗೆ ಅಷ್ಟು ಭಯ ಆಯ್ತು, ಇವ್ರು ಅಷ್ಟೊಂದು ಖಡಕ್ಕ ಅಂತ. ಬಟ್ ಇಲ್ಲಿ ಆಫ್ the camera ಒಂಥರ ಮಾತಾಡ್ತಾರೆ. ಸೊ ಹೆಂಗಿರುತ್ತೆ ಅಂತ ನೀವು ಕೂಡ ನೋಡ್ಬೇಕು ಅಂದ್ರೆ ಅವ್ರ ಒಂದು ಇಂಟರ್ವ್ಯೂ ನೋಡಿ. So yes, welcome to the show.
Thank you so much.
Yes, ನೋಡಿ, ರೌಡಿ ಬೇಬಿನ ಬಿಟ್ಬಿಟ್ಟೆ ನಾನೀಗ, ಭಯ ಆಗ್ತಿತ್ತು.
ಹೇಗಿದ್ದೀರಾ ಸರ್? ಒಂಥರ ಮಾತಾಡ್ತಾರೆ, ಲೋಫರ್ ನನ್ನ ಮಗನೇ ಅಂತೆಲ್ಲ ಹೇಳ್ಬಿಟ್ರಿ ಇಂಟ್ರೊಡಕ್ಷನ್ ಅಲ್ಲೇ.
ಲೋಫರ್ ನನ್ ಮಗ ಅಂತೆಲ್ಲ ನನಗೆ ಇವರ ಬೈದೆ ಟ್ರೈಲರ್ ಅಲ್ಲಿ ಈ ತರನು ಬೈತಾರ ಅಂತ. ಯಾರು
ಇನ್ನ ಕೆಟ್ಟ ಕೆಟ್ಟದಾಗಿತ್ತು, ನಾನು ಬೇಡ ತುಂಬಾ ಜಾಸ್ತಿ ಆಗೋಯ್ತು.
ಟ್ರಿಮ್ ಮಾಡಿಸ್ಬಿಟ್ಟಿದ್ದೀರಾ? ನಾನು ಆಕ್ಚುಲಿ ನೋಡಿ ಅವ್ರಿಗೂ ಟ್ರೈಲರ್ ಅಲ್ಲೇ ಇಂಟ್ರೊಡಕ್ಷನ್ ಅಲ್ಲೇ ಹೇಳ್ಬಿಟ್ಟಿದ್ದೀನಿ ನಾನು. ಅದಕ್ಕೆ ನೀವು ನಿಮ್ಮ ಪಾಪ ರೀಚ್ ಆಗ್ಲಿ ಅಂತ.
ಹಾ, thank you.
ಹೆಂಗಿತ್ತು ಅದೊಂದು ಎಕ್ಸ್ಪೀರಿಯನ್ಸ್ ಬೈಯೋದು? ನಿಮ್ಗೆ ಕಾಮನ್ ಅದು ಸೀರಿಯಲ್ ಇದು ಎಲ್ಲ?
ಇಲ್ಲ ಸರ್, ಬೈತೀನಿ, ಬೈ ಆ ಥರ ಈ ಥರ ಎಲ್ಲ ಲೋಫರ್ ನನ್ನ ಮಗನೇ ಅದು ಇದು ಅಂತೆಲ್ಲ ಬೈದಿಲ್ಲ.
ಹ್ಮ್. ಓಕೆ,
ನನಗೂ ಒಂದು ನಿಮಿಷ ಅಯ್ಯಯ್ಯೋ ಈ ಥರ ಬೈಬೇಕಾ ಅಂತ ಅನಿಸ್ತು. ಬಟ್ ಅದೊಂದು ಪಾರ್ಟಲ್ಲಿ ಬಂದು ಹೋಗುತ್ತೆ.
ಅದೊಂದು ಫೋನ್ ಕಾಲ್ಗಲ್ಲಿ ನೀವು ಬೈಯೋದು ಅಂದ್ರೆ ಆಪೋಸಿಟ್ ಅವ್ರಿಗೆ ಟಕ್ಕಂತ ಬೈಯೋದಾದ್ರೆ ಹೆಂಗ್ ಬೈತೀರಾ?
ಹೌದು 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 ಹೌದು. ನಾನು ಬೈಯಲ್ಲ, ತುಂಬ ಪಾಪ ಒಂದು ಹುಡುಗಿ.
ಅಯ್ಯೋ ದೇವ್ರೆ, ಗಟ್ಟಿಮೇಳ ಸೀರಿಯಲ್ ನೋಡಿರೋರು ಗೊತ್ತು ನನ್ಗೆ. ನಾನು ನೋಡಿದ್ದೀನಿ ಮೇಡಮ್, ನಿಮ್ಗೋಸ್ಕರ ನೋಡಿದ್ದೀನಿ ಒಂದು ಸೀರಿಯಲ್.
ಎಲ್ಲರಿಗೂ ಕಿಸಸ್. ಹೌದಾ?
ಅವ್ರು ಸೀರಿಯಲ್ ನೋಡ್ತಾ ಇದ್ದೆ ನೋಡಿ, ಅವ್ರ ಹಿಂದ್ಗಡೆ ಅವರೆಲ್ಲ ನಗ್ತಾ ಇದಾರೆ ಸೀರಿಯಲ್ ನೋಡಿಲ್ಲ ಅಂತಲ್ಲ.
Thank you.
ಸೀರಿಯಲ್ ನೋಡಿದ್ದೀನಿ ನಾನು, ಒಂದಷ್ಟು ಎಪಿಸೋಡ್ಸ್ಗಳು ನೋಡಿದ್ದೀನಿ ನಿಮ್ಗೆ.
ಅವ್ರು ನಗ್ತಿದ್ದಾರೆ ಅಂದರೆ ಓಕೆ.
ಸೊ ಅಲ್ಲಿ ಒಂಥರ ರೋಡಿ ಬೇಬಿ. ನಾನು ಅದಕ್ಕೆ ಕೇಳಿದೆ, ಹೆಂಗ್ ಕ್ಯಾಚ್ ಹಾಕಿದ್ರ ಅವ್ರನ್ನ, ಅಂದ್ರೆ ಸಿ ಈ ಸಿನಿಮಾಗೆ ಹೆಂಗ್ ಕ್ಯಾಚ್ ಹಾಕಿದ್ರ ಅಂತ.
ಹಾಂ ಹಾಂ ಹಾಂ.
ಆ ಸೀರಿಯಲ್ ನೋಡ್ಬಿಟ್ಟೆ ಹಾಕಿದ್ರ ಅಥವಾ ಹೆಂಗೆ ಅವರೇ ಬೇಕು ಅಂತ? ಸೊ ಸೊ ಅವ್ರು ಹೇಳಿದ್ರು, ಇಲ್ಲ ಸರ್, ನನಗೆ ಆಮೇಲೆ ಗೊತ್ತಾಯ್ತು ಅವರು ಸೀರಿಯಲ್ ಎಲ್ಲ ಗೊತ್ತು ಮಾಡ್ತಿದ್ರು ಅಂತ.
ಏನಂದ್ರು?
ಸೊ ನಿಮ್ಗೆ ಹೆಂಗೆ ಈ ಸಿನಿಮಾ ಚಿತ್ರತಂಡ ಪರಿಚಯ ಆಗಿತ್ತು?
ಹಾಂ. ನನಗೆ ಅದೇ ಕಾಲ್ ಬಂತು, ಈ ಥರ ಒಂದು ಮೂವಿ ಇದೆ ಮಾತಾಡೋಣವಾ ಅಂತ. ನಾನು ಜಸ್ಟ್ ಸ್ಟೋರಿ ಕೇಳೋಕ್ಕೆ ಹೋಗಿದ್ದು, ನರೇಶನ್ ಕೇಳೋಕ್ಕಂತ. ಬಟ್ ನರೇಶನ್ನಲ್ಲಿ ಬಂದಾಗ್ಲೇ ಒಂದು ಇಂಪ್ರೆಸಿವ್ ಆಗಿ ಬಂದಿದ್ರು. ಏನೋ ಬುಕ್ಲೆಟ್ ಎಲ್ಲ ರೆಡಿ ಮಾಡಿ, ಕ್ಯಾರಿಕೇಚರ್ಸ್ ಎಲ್ಲ, ಈ ಥರ ಶಾರ್ಟ್ಸ್, ಈ ಶಾರ್ಟ್ಸ್ ಈ ಥರ ಬರಬೇಕು ಅಂತ. And they were very clear, particular ಇಷ್ಟು ಸೀನು ಹಿಂಗೆ ಬರಬೇಕು ಅಂತ.
hmm
ಏನೋ ಸಮಥಿಂಗ್ ಏನೋ ಏನೋ ಇದೆ, ಏನೋ ಡಿಫ್ರೆಂಟ್ ಆಗಿರ್ಬೋದೇನೋ, ಒಂದು ನನಗೂ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು. ಸೊ ಮಾಡೋಣ ನೋಡೋಣ.
ಇದು ಡೆಬ್ಯೂ ನಿಮ್ಗೆ ಕನ್ನಡ?
ಹೌದು ಹೌದು ಹೌದು.
ಹೌದು. ಇದಕ್ಕಿಂತ ಮುಂಚೆ ಯಾವುದು ಪ್ರಾಜೆಕ್ಟ್ ಅಪ್ರೋಚ್ ಅಂತ ಯಾವುದು ಆಗಿಲ್ಲ?
ಅಫಿಷಿಯಲಿ <clears throat> ಇದು ಅಂಶು ರಿಲೀಸ್ ಆಗ್ತಿರೋದು, ಇದು ನನ್ನ ಮೊದಲನೇ ಚಿತ್ರ.
ಓಕೆ.
ಇದಕ್ಕೂ ಮುಂಚೆ ಅಂದೊಂದಿತ್ತು ಕಾಲ ನಾವು ಶೂಟ್ ಮಾಡಿದ್ವಿ.
ಹ್ಮ್
ಅದು ರಿಲೀಸ್ ಆಗಬಹುದು, may be next year release ಆಗ್ಬೋದು. ತುಂಬ ಆವಾಗಿಂದ ಪ್ರೊಸೆಸ್ ವಿನಯ್ ಸರ್ದು ಅದು ಆಗ್ತಾ ಇದೆ.
ಓಕೆ. ಈ ನಮ್ಮ ವಿನಯ್ ವಿನಯ್ ಸರ್, ಹೌದೌದು. ಓಕೆ
ಸೊ ಯಾ, ಅಫಿಷಿಯಲಿ ಇದು ರಿಲೀಸ್ ಆಗ್ತಿರೋದ್ರಿಂದ this my first movie ಅಂತ ಹೇಳ್ತೀನಿ.
ಓಕೆ. ಬೇಸಿಕಲಿ ನೀವು ಸೀರಿಯಲ್ಗೆ ಅಂತ ಬಂದಿದ್ದ ಅಥವಾ ಸಿನಿಮಾ ಹೀರೋಯಿನ್ ಆಗಬೇಕು ಅಂತಲೇ ಪ್ಲಾನಿಂಗ್ ಇತ್ತ ನಿಮ್ಗೆ, ಫ್ಯೂಚರ್ ಫ್ಯೂಚರ್ ಪ್ಲಾನ್ಸ್ ಅಂತ?
ಇಲ್ಲ ಸರ್, ಸಿನಿಮಾ ತಲೆಯಲ್ಲಿ ಇತ್ತು, ಆಬ್ವಿಯಸ್ಲಿ ಇತ್ತು.
ಹ್ಮ್
ಆ್ಯಂಡ್ ನನಗೆ ನಂಗೆ ಆ್ಯಕ್ಟಿಂಗ್ ತುಂಬ ಇಷ್ಟ ಇದ್ದಿದ್ದರಿಂದ <clears throat> serial ಬಂದ ತಕ್ಷಣ ಸೀರಿಯಲ್ ಹಾಂ ಹ್ಞೂ ಜೋಶಲ್ಲಿ ಒಪ್ಕೊಂಬಿಟ್ಟೆ.
ಹ್ಮ್ ಹ್ಮ್ ಓಕೆ.
<laughs> ಬಟ್ ಅದರಿಂದನೇ ನನಗೆ ಇಷ್ಟು ದೂರ ಬರೋದಕ್ಕೆ ಸಾಧ್ಯ ಆಗಿರೋದು.
ಏ ಆಬ್ವಿಯಸ್ಲಿ.
ಅದು ನನ್ನ ಫಸ್ಟ್ ಸ್ಟೆಪ್. ಅದು ಎಲ್ಲೋದ್ರೂ ಯಾವತ್ತೋದ್ರು ಎಲ್ಲೋದ್ರೂ ಮರೆಯಲ್ಲ. ಸೊ ಸೊ ಸೀರಿಯಲ್ ಮೂವಿ ಅಂತ ಇವಾಗ ನನ್ನ ತಲೆಯಲ್ಲಿ ಹಾಗೇನಿಲ್ಲ, ಮೂವೀಸೇ ಮಾಡಬೇಕು ಸೀರಿಯಲ್ಸೇ ಮಾಡಬೇಕು ಅಂತೇನಿಲ್ಲ. ಎನಿ which ways ಯಾವ್ದು ನಂಗೆ ಕೆಲಸ ಮಾಡ್ತಿರ್ಬೇಕಷ್ಟೆ.
ಈ ಟ್ರೆಂಡಿಂಗ್ ಅಣ್ಣಯ್ಯ, ಅಣ್ಣಯ್ಯದಲ್ಲಿ ಫುಲ್ ಮಾವನ ಫುಲ್ ಕ್ಯಾಚ್ ಹಾಕೊಂಡು ಓಡಾಡ್ತಾ ಇದ್ದೀರಾ
ಹೌದು ಸರ್. ನೀವು ಎಷ್ಟು ಸೀರಿಯಲ್ ನೋಡ್ತೀರಾ ಸರ್ ನೀವು?
ನೋಡಿ. ಸೀರಿಯಲ್ ನೋಡ್ಬಾರ್ದಾ? ನಿಮ್ಗೋಸ್ಕರ ನೋಡ್ತಾ ಇದ್ದೀನಿ ನಾನು.
ಅವ್ವ, ಯಾರು ಎದುರುಗಡೆ ಕೂತಿರ್ತಾರೋ ಆ ಪ್ಲೇಟ್ ಚೇಂಜ್ ಮಾಡ್ಬಿಡೋದು.
ಅಲ್ಲ, ಇಲ್ಲ, ಹುಡುಗರ್ದು ಅದೇ ಕೆಲಸ ಅಲ್ವಾ ಅದಕ್ಕೆ.
ಹೌದು, ನಂಗೆ ಗೊತ್ತು.
ಇಲ್ಲ ಇಲ್ಲ, ನಂದು ಅದೇ ಕೆಲಸ. ಅಂದ್ರೆ ಆಂಕರಿಂಗ್ ಮಾಡೋದು ಅಷ್ಟೇ ಕೆಲಸ. ಸೀರಿಯಲ್ ನೋಡ್ಬೇಕಲ್ಲ ಈಗ ನಿಮ್ ಬಗ್ಗೆ ಏನಾದ್ರು ತಿಳ್ಕೊ. ಅಣ್ಣಯ್ಯ ನೋಡ್ತಾ ಇದ್ದೀನಿ ಒಂದಷ್ಟು, ಇಲ್ಲಿವರೆಗೂ ನೋಡಿದ್ದೀನಿ, ಆ ನೂರೈವತ್ತು ಎಕರೆ ಆಸ್ತಿವರೆಗೂ ನೋಡ್ಕೊಂಡ್ ಬಂದೆ. ಮುಂದಿನ ಎಪಿಸೋಡ್ ಗೊತ್ತಿಲ್ಲ, ನೋಡ್ತಾ ಇದ್ದೀನಿ.
ಓ, ಪರವಾಗಿಲ್ಲ, ಅಪ್ ಟು ಡೇಟ್.
ಸೊ ಹೆಂಗೆ ಹೆಂಗೆ ಈಗ ಸೀರಿಯಲ್ ಟ್ರೆಂಡ್, ಈ ಬಿಸಿ ಸ್ಕೆಡ್ಯೂಲ್ ಅಲ್ಲಿ ಅದು ಮಾಡ್ತಾ ಇದೀರಾ, ಇದು ಮಾಡ್ತಾ ಇದೀರಾ, ಅಲ್ಲಿ ತೆಲುಗು ತೆಲುಗುನು ಮಾಡ್ತಾ ಇದೀರಾ ಈಗ?
ಹಾಂ, ತೆಲುಗು ಮಾಡ್ತಾ ಇದ್ದೀನಿ.
ಅಲ್ಲೂ ಓಕೆ, ಅಲ್ಲೂ ಕಂಟಿನ್ಯೂಷನ್ ಇದೆ.
ಹ್ಞೂ, ಹೌದು ಹೌದು.
ಹೆಂಗೆ ಬ್ಯಾಕ್ ಟು ಬ್ಯಾಕ್ ಸ್ಕೆಡ್ಯೂಲ್ ಎಲ್ಲ ಹೆಂಗ್ ಪ್ಲಾನಿಂಗ್?
ಆ ಹೋಲ್ ಮಂತ್ ಫುಲ್ ಪ್ಯಾಕ್ ಹಿಂಗೆ. ನಂಗೆ ಬೇರೆ ಇನ್ನು ಎಕ್ಸ್ಟ್ರಾ ನಾನು ಯೋಚನೆ ಮಾಡೋಕ್ಕೂ ಟೈಮ್ ಇಲ್ಲ.
ಓಕೆ
ನಾನು ನಮ್ಮ ಮನೆಗೆ ಹೋಗೇ ನನಗೆ ಎಷ್ಟೋ ದಿನ ಆಗೋಗ್ಬಿಟ್ಟಿದೆ ಅನ್ಸ್ಬಿಟ್ಟಿದೆ.
ಓಕೆ.
ನನಗೆ ಅಂತಲ್ಲ, ಪಾಪ ನನ್ನ ಜೊತೆ ವರ್ಕ್ ಮಾಡ್ತಿರೋ ಸುಮಾರು ಜನ ಆರ್ಟಿಸ್ಟ್ಗೂ ಅಷ್ಟೇ, ಮನೆಗೆ ಹೋಗಿನ ಸುಮಾರು ದಿನ ಆಗೋಗ್ಬಿಟ್ಟಿದೆ ಎಲ್ರಿಗೂ.
ಹ್ಮ್
ಬ್ಯಾಕ್ ಟು ಬ್ಯಾಕ್ ವರ್ಕ್ ಆಗಿದೆ. ಅಲ್ಲಿ ಹೈದ್ರಾಬಾದ್ ಮುಗಿಸ್ಕೊಂಡು ಇಲ್ಲಿ ಬಂದು ಇಲ್ಲಿ ಮುಗಿಸ್ಕೊಂಡು, so yeah, hectic schedule, but enjoy ಮಾಡ್ತಾ ಇದ್ದೀನಿ.
ಹ್ಮ್ ಬಟ್ ಹೆಂಗಂದ್ರೆ ನಿಮಗೆ ಅಲ್ಲಿಗೆ ತೆಲುಗುಗೆ ಹೋದಾಗ್ಲೂ ನಿಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಅಲ್ಲ? ಒಳ್ಳೆ it's an good reach ಆಗಿದೆ ಅಂತ ಕೇಳ್ಪಟ್ಟೆ.
ಹೌದು ಹೌದು ಹೌದು.
ಅಲ್ಲಿ ಕೂಡ ನಿಮ್ಗೆ ಫ್ಯಾನ್ಸ್ ಉಟ್ಕೊಂಡಿದ್ದಾರೆ, ಅಲ್ಲೂ ಫ್ಯಾನ್ಸ್ ಪೇಜ್ಗಳಿದಾವೆ ನಿಮ್ಗೀಗ.
ಹ್ಮ್ ಹೌದು.
ನಿಮ್ಗೆ ಏನು ಅನ್ಸುತ್ತೆ ಈಗ ಇಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲೂ ಕೂಡ ಒಂದು ಒಳ್ಳೆ ಹೆಸರಾಯ್ತು? ಸೊ ಈಗ ಅಟ್ ಪ್ರೆಸೆಂಟ್ ನಿಮ್ಮ ಮೈಂಡಲ್ಲಿ ಹೇಗೆ ಅನ್ಸುತ್ತೆ?
ಏನಂದ್ರೆ ಖುಷಿ ಆಗುತ್ತೆ.
ಹ್ಮ್
ನಾನು ನನ್ನ ತಲೆಯಲ್ಲಿ ಏನಿರಲ್ಲ, ನಾನು ಹೋಗ್ತಿದ್ದೀನಿ, ಓಕೆ, ನನ್ನ ಹಂಡ್ರೆಡ್ ಪರ್ಸೆಂಟ್ ನಾನು ಎಫರ್ಟ್ ಹಾಕ್ತೀನಿ, ಅದು ಹಿಟ್ಟಾಗುತ್ತೋ ಏನಾಗುತ್ತೋ ನಂಗೆ ಗೊತ್ತಿಲ್ಲ, ನನ್ನ ಹಂಡ್ರೆಡ್ ಪರ್ಸೆಂಟ್ ನಾನು ವರ್ಕ್ ಮಾಡಬೇಕು ಅಂತ ಹೋಗ್ತೀನಿ.
ಹ್ಮ್
ಬಟ್ ಇಲ್ಲಿ ಇವರೇ ಹೈಪ್ ಕ್ರಿಯೇಟ್ ಮಾಡಿಬಿಟ್ಟಿರ್ತಾರೆ, ಅದೇ ಭಯ ಆಗೋದು.
ಹ್ಮ್ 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 ಹ್ಮ್
ಓ ಟಿ ಆರ್ ಪಿ ಕ್ವೀನೋ, ಆ ಕ್ವೀನು ಈ ಕ್ವೀನು ಅಂತ.
<laughs> ಹೌದು ಹೌದು ಅದೇ ನಮ್ಮ ಯೂಟ್ಯೂಬ್ ತಮ್ನೈಲ್ಸ್ಗಳು ತುಂಬ ಹೊಡ್ತಿರುತ್ತೆ.
ಅಯ್ಯೋ ಫುಲ್ ಓ ಭಯ ಆಗ್ಬಿಡುತ್ತೆ, ಅದೇನೇ ಭಯ ಆಗೋದು, ಅದೇ ಪ್ರೆಷರ್.
<laughs> ಹೌದು.
ಓ ಶಿಟ್, ಈ ಥರ ಎಲ್ಲ ಹೇಳ್ಬಿಟ್ಟಿದ್ದಾರೆ, ಏನಾದ್ರು ಬರಲಿಲ್ಲ ಅಂದರೆ ಏನು ಅನ್ಕೊಳ್ತಾರೋ ಏನೋ ಅಂತ ಅಷ್ಟೇ ಟೆನ್ಷನ್ಸ್ ಬಿಟ್ಟರೆ ಬೇರೆ ಏನಿಲ್ಲ.
ಹ್ಮ್ ಹ್ಮ್
ನಾನು ಹಂಡ್ರೆಡ್ ಪರ್ಸೆಂಟ್ ನನ್ನ ಎಫರ್ಟ್ಸ್ ಹಾಕೇ ಹಾಕ್ತೀನಿ.
ನಿಮ್ಮ ಎಫರ್ಟ್ ಹಾಕ್ತೀರಾ.
ಆ್ಯಂಡ್
ಅಲ್ಲೆಲ್ಲ ಏನ್ ಏನ್ ಕರೀತಾರೆ ನಿಮ್ಮನ್ನ ಆಕ್ಚುಲಿ? ಇಲ್ಲೇನೋ ನಾವು ರೌಡಿ ಬೇಬಿ ಅಂತ ಕರಿತೀವಿ, ಅಲ್ಲಿ ಅಮ್ಮಯ್ಯಗಾರು.
ಅಲ್ಲಿ ಅಮ್ಮಯ್ಯಗಾರು ಅಂತಾರೆ,
ಓಕೆ, ಹಂಗಂದ್ರೆ ಅಂದ್ರೆ ನನಗೆ ಗೊತ್ತಿಲ್ಲ.
ಅಮ್ಮವರೇ ಅಂತ ಮರ್ಯಾದೆಯಿಂದ ಅಮ್ಮೋರೆ, ದೊಡ್ಡಮ್ಮೋರು, ಅಮ್ಮೋರು ಅಂತಾರಲ್ಲ ಆ ಥರ.
ಹಾಂ, ಓಕೆ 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 ನಾನು ತೆಲುಗು ಸೀರಿಯಲ್ ನೋಡಿಲ್ಲ, ಬಟ್ ಕ್ಲಿಪ್ಸ್ ನೋಡಿದ್ದೀನಿ ಅಷ್ಟೇ.
ಹಾಂ ಹಾಂ ಹಾಂ.
ಓಕೆ, ಸೊ ಈಗ ಆ ಥರದೊಂದು ನಿಮಗೆ ಫೇಮಲ್ಲಿ ಇದ್ದೀರಾ, ಸೀರಿಯಲಲ್ಲಿ ಎಲ್ಲ ಕಡೆ ಲೀಡ್ ಇದ್ದೀರಾ, ಈಗ ಅನ್ಶುಗ್ ಬಂದಿದ್ದೀರಾ. ಆ, ಈ ಸಿನಿಮಾ ಒಪ್ಕೊಳ್ಳೋಕೆ ನಿಮ್ಗೆ ಏನು ಮೇನ್ ಮೋಟಿವೇಟ್ ಆಯಿತು ಈ ಸಿನಿಮಾ ಒಪ್ಕೊಬೇಕು ಅಂದ್ರೆ?
ಮೇನ್ ಸಬ್ಜೆಕ್ಟು <clears throat> ಇದು ಒಂದು women oriented beautiful subject.
obviously.
And ಇದರಲ್ಲಿ ತುಂಬ ಎಕ್ಸ್ಪೆರಿಮೆಂಟ್ ಇದೆ.
ಹ್ಞೂ,
ಏನೇನೋ ಏನೇನೋ ಮಾಡಿಬಿಟ್ಟಿದ್ದೀನಿ ನಾನು, ಏನು ಮಾಡಲ್ವೋ ಅಂದ್ಕೊಂಡಿದ್ನ ಅದೆಲ್ಲ ಮಾಡಿದ್ದೀನಿ.
ಅದೇ ನಾನು ಹೇಳದ್ನಲ್ಲ ಸ್ಟಾರ್ಟಿಂಗಲ್ಲಿ ಆ ಥರ. ಹೌದು.
So different whole experience was totally different. ಅದೇನೇ ನಂಗೆ ಮಾಡಬೇಕು ಅಂತ ಅನ್ಸಿದ್ದು, ನರೇಶನಿಂದನೇ ನನಗೆ ಮಾಡಬೇಕು ಅನ್ಸು. ನರೇಶನ್ ಅವ್ರು ಹೇಳಾದ್ಮೇಲೂ ನಂಗೆ ಒಂದು ಅರ್ಧ ಗಂಟೆ ನಂಗೆ ಅರ್ಥ ಆಗಿರಲಿಲ್ಲ ಮೂವಿ ಏನು ಏನಿದು ಅರ್ಥ ಆಗ್ತಾ ಇಲ್ವಲ್ಲ ಅಂತ.
ಓಕೆ.
ಸೊ ಆಮೇಲೆ ಶೂಟಿಗೆ ಬರುವಾಗಲೂ ಅಷ್ಟೇ ನನಗೆ ಕಂಟಿನ್ಯೂಸ್ ಆಗಿ ಡೇಟ್ಸ್ ಕೊಡೋಕೆ ಆಗ್ತಾ ಇರಲಿಲ್ಲ, ಅಲ್ಲಿ ಇಲ್ಲಿ ಆಗೋದು. ಅಂದರೆ ಕನ್ನಡನೂ ಮಾಡಬೇಕಿತ್ತು, ಇಲ್ಲಿ ಊರಿಗೂ ಡೇಟ್ ಕೊಡಬೇಕಿತ್ತು. ಸೊ ನಂಗೆ ಒಂದೊಂದು ಸ್ಟ್ರೆಚ್ಚಲ್ಲಿ ನನಗೆ ಅಂಶು ನಾನು ಆ ಪಾತ್ರದಲ್ಲಿ ನಂಗೆ ಕಂಪ್ಲೀಟಾಗಿ ಇರೋಕ್ಕಾಗಲಿಲ್ಲ.
ಹ್ಞೂ
ಅಲ್ಲಿ ಇಲ್ಲಿ ಸ್ವಿಚ್ ಆಗ್ತಿದ್ರಿಂದ ಹಿಂದೆ ಮುಂದೆ ಏನಾಗ್ತದೆ ಏನು ಏನು ತಲೆಗೇನೋ ಮೊದಲೇ ಅರ್ಥ ಆಗಿರಲಿಲ್ಲ.
ಹ್ಞೂ ಹ್ಞೂ
ಇನ್ನು ಅವತ್ತು ಸೆಟ್ಟಿಗೆ ಹೋದ್ರಂತೂ ಮುಗ್ದೇ ಹೋಯ್ತು, ಅರ್ಥನೇ ಆಗ್ತಾ ಇರಲಿಲ್ಲ.
ಓಕೆ, ಅಂದರೆ ಹಿಂದಿನ ಎಪಿಸೋಡ್ಗಳು ನಿಮ್ ನೆನ್ಪಿಟ್ಕೊಬೇಕಾಗಿತ್ತು.
ಸೊ ಹಾರ್ಡ್ ಹಿಂದೆ ಏನಾಗಿತ್ತು ಸೀನ್ಸು, ಏನು ಮಾಡಿದ್ದೆ, ಅದನ್ನ ನಾನು ಹೆಂಗೆ ಕ್ಯಾರಿ ಮಾಡಬೇಕು ಅನ್ನೋದೆಲ್ಲ ವೆರಿ ಬಿಗ್ ಚಾಲೆಂಜಿಂಗ್ ಥರ.
ಹ್ಞೂ ಹ್ಞೂ ಓಕೆ
ಆ್ಯಂಡ್ ನಾನು ಹೋಲ್ ನಾನು ಈ ಜರ್ನಿ ನಾನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀನಿ.
ಓಕೆ.
ಅಂದರೆ ನಾನು ಒಬ್ಬಳೇ ಇಂಪಾರ್ಟೆಂಟು, ನಾನು ಒಬ್ಬಳೇ ರಾಣಿ ಥರ ಸೆಟ್ಟಲ್ಲಿ.
ಹ್ಞೂ. ಓ, ಹೀರೋ ಇಲ್ಲ.
ಹಾಂ, ಹೀರೋ ಇಲ್ಲ, ನಾನು ಒಬ್ಬಳೇ ರಾಣಿ ಥರ.
ಓಕೆ. ಹಾಂ.
ಸೊ ಆರಾಮಾಗಿ ಎಲ್ಲ ಆ, ರಾಣಿ ರಾಣಿ ಥರ ನೋಡ್ಕೊಂಡು.
ಈ- ಈ ಥರ ಆಪರ್ಚುನಿಟೀಸ್ ಸಿಗೋದು ತುಂಬಾ ಕಷ್ಟ ಆಕ್ಚುಲಿ.
ಹ್ಮ್
ಹೀರೋನ್ ಓರಿಯೆಂಟೆಡ್ ಅಂದ್ರೆ ತುಂಬಾ ಕಷ್ಟ. ರೇರಲ್ಲಿ ಇನ್ವೆಸ್ಟ್ ಮಾಡೋದು ಇರ್ಬೋದು. ಆ, ಈ ತರ ಒಂದು ಪ್ರೊಡಕ್ಷನ್, ಈಗ ಗ್ರಹಣ ಪ್ರೊಡಕ್ಷನ್ಸ್ ನಿಮಗೆ ಒಂದು ಇನ್ವೆಸ್ಟ್ ಮಾಡಿದೆ ಕೂಡ, ಈ ತರ ಸಿಗೋದು ಕಷ್ಟ.
ಹ್ಮ್ ಹೌದು ಹೌದು.
ಆ, ನಿಮ್ಗೆ ಏನ್ ಅನ್ಸುತ್ತೆ, ಹೀರೋಯಿನ್ ವುಮನ್ ಓರಿಯೆಂಟೆಡ್ ಸಿನಿಮಾಗಳು ಬರೋದು ಇಂಡಸ್ಟ್ರಿಗೆ ಎಷ್ಟು ಮುಖ್ಯ ಆಗಿದೆ ಈಗಿನ ಸಿಚುವೇಶನ್?
ಈ ಅದೇ ನಾರ್ಮಲಿ ಎಲ್ಲ ಥರ ಜಾನರ್ ಮೂವೀಸು ಬರುತ್ತೆ, ಲವ್ ಸ್ಟೋರಿ ಬರುತ್ತೆ, ಇನ್ನು ಆ್ಯಕ್ಷನ್ ಮೂವೀಸ್ ಬರುತ್ತೆ, ಎಲ್ಲ ಕಾಮನ್ ಬರುತ್ತೆ.
ಹ್ಮ್ ಹ್ಮ್
ಈ ಥರ ಮೂವೀಸು ನನಗನ್ಸುತ್ತೆ ಕನ್ನಡದಲ್ಲಿ ಸ್ವಲ್ಪ ಕಡಿಮೆ. ಆ, ಈ ಥರ ಮೂವೀಸ್ಗಳು ಎಲ್ಲೋ ಅಪರೂಪಕ್ಕೆ ಬರುತ್ತೆ, ಎಲ್ಲೋ ಒಂದು ಬೆರಳೆಣಿಕೆಯಲ್ಲಿ ಬಂದು ಹೋಗುತ್ತೆ.
ಹೌದೌದು.
ಈ ಥರ ಎಕ್ಸ್ಪೆರಿಮೆಂಟಲ್ ಮೂವೀಸ್ ಅಂತೂ ಭಾಳ ಕಡಿಮೆ.
ಹ್ಮ್
I think ಈ ಥರ ಏನೋ ಒಂದು ಇನೋವೇಟಿವ್ ಆಗಿ ಟ್ರೈ ಮಾಡಬೇಕು, ಹೊಸದಾಗಿ ಏನಾನೋ ಟ್ರೈ ಮಾಡಬೇಕು.
ಹ್ಮ್
ಇವಾಗ ರೀಸೆಂಟಾಗಿ ಬಂದಿತ್ತು ಅಂಕಿತಾ ಅಮರ್ ಮೂವಿ ಕೂಡ, ಇಬ್ಬನಿ ತಬ್ಬಿದ ಎಳೆಯಲ್ಲಿ, ಅದು ಕೂಡ it was like something different.
ಹ್ಮ್ ಹ್ಮ್ ಹೌದು. It's it sounds good actually. ಹೌದು ಹೌದು ಹೌದು.
Yeah ಹೌದು, ಒಂಥರ ಪಾಸಿಟಿವ್ ಪಾಸಿಟಿವ್ ಥರ ಅನ್ಸುತ್ತೆ.
ಹ್ಮ್
ಆ ಥರ ಮೂವಿ, ಸಪ್ತಸಾಗರದ ಆಚೆ ಎಲ್ಲೋ ಮೂವಿ, ಈ ಈ ಥರ ಒಂದು ಜಾನರ್ ಮೂವೀಸ್ ಸ್ವಲ್ಪ ಎಲ್ಲೋ ಇವಾಗ ಬರ್ತಾ ಇದೆ, which is very happy thing.
ಹ್ಮ್
ಈ ಥರ ಎಲ್ಲ ಜಾಸ್ತಿ ಮೂವೀಸ್ ಬರಬೇಕು ಆ್ಯಂಡ್ ವುಮೆನ್ ಓರಿಯೆಂಟೆಡ್ ಮೂವೀಸ್ ಬರಬೇಕು ಅಂತ ಅನ್ಕೊಳ್ತೀನಿ.
ಯೂಶಲಿ ಈ ಹೌದೌದು.
ಧೈರ್ಯ ಮಾಡಿ.
ಆ, ಯಾರಾದ್ರೂ ನಿಮ್ಗೆ ನಿಮ್ಮ ಮನೇಲಿ ಯಾರಾದ್ರೂ ಕಳೆದೋದ್ರೆ ಅಥವಾ ಯಾರಿಗಾದ್ರೂ ಎಮರ್ಜೆನ್ಸಿ ಇದ್ರೆ ಇವ್ರಿಗೆ ಕಾಲ್ ಮಾಡಿ, ಯಾಕಂದ್ರೆ ಸಿನಿಮಾದಲ್ಲಿ ಎಲ್ಲರನ್ನೂ ಕಾಪಾಡ್ತಾರೆ ಅನ್ನೋ ತರ ಇದೆ.
<laughs> ಹೌದು ಹೌದು, ಮತ್ತೆ ಆ, ನಾ ಹೇಳಕ್ಕಾಗಲ್ಲ.
ಕಾಪಾಡ್ತೀರಾ ಈ ಸಿನಿಮಾಲಿ? ಯಾರನ್ನ ಕಾಪಾಡ್ತೀರಾ? <laughs> ಆ ಥರ ಆದ್ರೆ ಬಾಯ್ ಬಿಡ್ಸೋಣ ಅನ್ಕೊಂಡೆ.
<laughs>
ಅನ್ಶು ಯಾರಾಗ್ಲಿ
ನಾ ಏನು ಹೇಳಲ್ಲ, ನಾನೇ ಯಪ್ಪ ನನಗೆ ಸೀಕ್ರೆಟ್ ಬಾಯ್ಲಿ ಇಟ್ಕೊಳಕ್ಕೆ ಬರಲ್ಲ.
ನಿಮ್ ಡೈರೆಕ್ಟರ್ ಅಂತೂ ಅವಾಗ್ಲೇ ರೈಟರ್ಗೆ ಬೈದ್ಬಿಟ್ರೆ, I story ಹೇಳ್ಬೇಡಿ ಅಂತ, ನಾನ್ ಮಾಡಿದ್ದೀನಿ ಸರ್ ಅಂತ ಅಂದ್ಬಿಟ್ರು, ಅಷ್ಟಕ್ಕೆ ಬೈದಿದ್ರು ಅವರು. ಓಕೆ,
ಓಕೆ, ಸೊ ಅದೆಲ್ಲ ಹೇಳಕ್ಕಾಗಲ್ಲ.
ಹೇಳಂಗಿಲ್ಲ. ಮತ್ತೆ ಏನು ಜನಕ್ಕೆ ಕ್ಯೂರಿಯಾಸಿಟಿ ಹುಟ್ಟಿಸ್ಬೋದು ಸಿನಿಮಾ ಅಂದ್ರೆ? ಪ್ರತಿ ಒಂದು ಸೀನಲ್ಲೂ ಒಂದು ಇದೆ, ಏನು ಥ್ರಿಲ್ಲಿಂಗ್ ಇದೆ, ಟ್ವಿಸ್ಟ್ ಇದೆ. ನಾನು ಅಬ್ಸರ್ವ್ ಮಾಡಿದ ಪ್ರಕಾರ ಟ್ರೈಲರ್ ಅಲ್ಲಿ ನಿಮ್ಗೆ ಏನು ಜನಕ್ಕೆ ಕನೆಕ್ಟ್ ಆಗ್ಬೋದು ನಿಮ್ಮ ಪ್ರಕಾರ?
Each and every frame connect ಆಗುತ್ತೆ ಸರ್ ಇದರಲ್ಲಿ. ಅಂದರೆ ಏನೋ ಒಬ್ರು ಮಾಡಿದ್ದಾರೆ, ಅಯ್ಯೋ ಇವ್ರ ಮುಖ ಒಂದೂವರೆ ಗಂಟೆ ಯಾರು ನೋಡ್ತಾರಪ್ಪ ಅನ್ನೋ ಥರ ಎಲ್ಲ ಅನ್ಕೊಳಕ್ ಆಗೋದೇ ಇಲ್ಲ.
ಹ್ಮ್ ಹ್ಮ್
ನನಗೆ ನಾನು ಹಂಗೆ ಅನ್ಕೊಂಡಿದ್ದೆ ಆ ರಫ್ ಕಟ್ ಬರೋವರೆಗೂ.
ಓಕೆ. ಅಲ್ಲ, ನಿಮ್ಮನ್ನ ನೋಡ್ತಾರೆ ಮೇಡಮ್,
ನ- ಅಲ್ಲ, ಆ ನನ್ನನ್ನ
ನಿಮ್ಮನ್ನ ನೋಡ್ತಾರೆ ಒಂದೂವರೆ ಗಂಟೆ ಅಂತ.
ಅಲ್ಲ ನೋಡ್ತಾರೆ, ಕೆಲವ್ರಿಗೆ ಅದೊಂದು ತಲೆಯಲ್ಲಿ ಇರುತ್ತಲ್ಲ, ಎಂತ ನೋಡೋದು ಅನ್ನೋದೊಂದು ತಲೆಯಲ್ಲಿರುತ್ತೆ.
ಓಕೆ, ಇವಳೇ ಮಾಡ್ತಾ ಇದ್ದಾಳೆ. ಹ್ಮ್
ಬಟ್ ಇಲ್ಲೆಲ್ಲೋ ಹಂಗೆ ಅನ್ಸೋದೇ ಇಲ್ಲ.
ಹ್ಮ್
ಆದ್ರೆ ಎಲ್ಲ ಎಷ್ಟೊಂದು ಕ್ಯಾರೆಕ್ಟರ್ಸ್ ಇದೆ ಇದರಲ್ಲಿ, ಸಾಕಷ್ಟು ಕ್ಯಾರೆಕ್ಟರ್ಸ್ ಇದೆ.
ಹ್ಮ್
ಬಟ್ ಅವ್ರ ಹೆಸರು ಎಲ್ಲನೂ ರಿಜಿಸ್ಟರ್ ಆಗುತ್ತೆ. And each and every frames ಎಲ್ಲೋ ನಾನು ಒಬ್ಳೇ ಇದ್ದೀನಿ ಅಥವಾ ನಾನು ಒಬ್ಳೇ ಮಾಡ್ತಿದ್ದೀನಿ ಅಂತ ಎಲ್ಲ ಎಲ್ಲೂ ಅನ್ಸಲ್ಲ. ಸಮಥಿಂಗ್ ಎಲ್ಲೋ ಒಂದು ಟ್ರಾನ್ಸಿಷನ್ಸ್ ಕೊಟ್ಟಿದ್ದಾರೆ, ಏನೇನೋ ಬೇರೆ ಲೆನ್ಸಸ್ ಯೂಸ್ ಮಾಡಿದ್ದಾರೆ, ಟೋಟಲಿ ಡಿಫ್ರೆಂಟ್ ಆಗಿದೆ. ನಿಮ್ಗೆ ನೋಡುವಾಗ್ಲೇ.
ಆಕ್ಷನ್ಸ್ ಆಕ್ಷನ್ಸ್ ಏನಾದರೂ ಮಾಡಿದ್ರಾ? ಆಕ್ಷನ್ ಸೀಕ್ವೆನ್ಸಸ್?
ಆ್ಯಕ್ಷನ್ ಇಲ್ಲ, ಕಂಪ್ಲೀಟ್ಲಿ ಸೈಕಡೆಲಿಕ್ ಮೂವಿ ಆಗಿರೋದ್ರಿಂದ ಆ್ಯಕ್ಷನ್ ಪಾರ್ಟ್ ಅಂತೆಲ್ಲ ಏನು ಮಾಡಿಲ್ಲ.
ಓಕೆ. ಹ್ಮ್ ಓಕೆ.
ನಾನು ತುಂಬ ವೀಕ್ ಆ್ಯಕ್ಷನ್ ಪಾರ್ಟಲ್ಲಿ, ಸೊ ಮಾಡಿಸಿಲ್ಲ.
ಓ, ಆಮೇಲೆ ಫ್ಯೂಚರ್ ಏನಾದರೂ ಆಕ್ಷನ್ ಮೂವಿ ಓರಿಯೆಂಟೆಡ್ ಬಂದರೆ ಕಲಿತೀರ?
ನೋಡೋಣ ಅವಾಗ ಕಲ್ತ್ಬಿಟ್ಟು.
ಯಾರು ನಿಮಗೆ ಇನ್ಸ್ಪಿರೇಷನ್ ಹೀರೋಯಿನ್ ಅಂದರೆ ಆ ಸಿನಿಮಾದಲ್ಲಿ?
ಅಮ್, ಎಲ್ಲರೂ ಎಲ್ಲ ಥರ ಇನ್ಸ್ಪೈರಿಂಗ್ ಆಗಿರ್ತಾರೆ.
ಹ್ಮ್ ತುಂಬಾ ಫೇವ್ರೇಟ್.
I think ಒಂದೊಂದು ಮೂವಿ ನೋಡಿದಾಗ ಒಬ್ಬೊಬ್ರು ಓ ಇವ್ರ ಥರ ಮಾಡಬೇಕು, ಅವ್ರ ಥರ ಮಾಡಬೇಕು, ಇವರಿಂದ ಏನೋ ತಗೊಳ್ಳೋದಿರುತ್ತೆ, ಆ ಥರ ನಾನು ಕಲೆಕ್ಟಿವ್ಲಿ ತಗೊಳ್ತಿರ್ತೀನಿ.
ಹ್ಮ್
ಪರ್ಟಿಕ್ಯುಲರ್ ಆಗಿ ಇವರೇ ಅಂತ I have never chosen.
Okay, ಚಿಕ್ಕ ವಯಸ್ಸಿಂದಲೂ ಯಾರು ಫೇವ್ರೇಟ್ ಅಂತ?
ಫೇವ್ರೇಟ್ ಅಂದರೆ ನನಗೆ ಎಲ್ಲ ಬೇಬಿ ಲಕ್ಷ್ಮಿ ಅಮ್ಮ ತುಂಬ ಇಷ್ಟ ಆಗ್ತಾರೆ.
ಹ್ಮ್ ಓಕೆ.
ಆ್ಯಂಡ್ ಸರಿತಾ ಮ್ಯಾಮ್ ತುಂಬ ಇಷ್ಟ ಆಗ್ತಾರೆ, ಸೌಂದರ್ಯ ಮ್ಯಾಮ್.
ಓ ಓಕೆ ಓಕೆ, ಆ ಥರ ಇಷ್ಟ.
ಹ್ಞೂ
ಹೀರೋಸ್ ಅಂದರೆ?
Heroes Puneeth sir is my all time favourite,
oh
and Yash sir, ಆಮೇಲೆ ಡಿ ಕ್ಯೂ ದುಲ್ಕರ್,
ಹ್ಮ್ ಹೌದು ಹೌದು,
ಏನೋ ಸಾಕಷ್ಟು ಜನ. ಅದೇ ಒಂದೊಂದು ಮೂವಿ ನೋಡಿದಾಗ ಅವ್ರವ್ರ ಫೇವ್ರೇಟ್ ಸರ್.
ಅವ್ರು ಇಷ್ಟ ಆಗ್ತಾರೆ.
ಯಾವ ಮೂವಿ ನೋಡ್ತೀವೋ ಅವ್ರ ಫೇವ್ರೇಟ್.
ಇತ್ತೀಚೆಗೆ ಯಾವುದು ರೀಸೆಂಟಾಗಿ ಸಿನಿಮಾ ನೋಡಿದ್ ನೀವು?
ತುಂಬ ಆಯಿತು ಸಿನಿಮಾ ಎಲ್ಲ ನೋಡಿ, ಟೈಮ್ ಆಗಿಲ್ಲ, ಎಲ್ಲ ಸಾರಿ ಆಗಿಲ್ಲ.
ಟೈಮೇ ಸಿಗ್ತಾ ಇಲ್ಲ. ರೀಸೆಂಟ್ ಅಂತ ಯಾವುದು ನೋಡಿಲ್ಲ, ಇಷ್ಟ ಆಯ್ತು ನನಗೆ, ಕನೆಕ್ಟ್ ಆಯ್ತು ಸಿನಿಮಾ ಅಂತ?
ರೀಸೆಂಟ್ ವಿಜಯ್ ಸೇತುಪತಿ ಸರ್ದು ಒಂದು ಮೂವಿ ಬಂತಲ್ಲ, ಮಹಾರಾಜ ನೋಡಿದ್ದು.
ಮಹಾರಾಜ.
ಅದೇ ಲಾ ಅದೇ ಲಾಸ್ಟ್ ಏನಲ್ಲ, ಬಟ್ ಅದೇ ನೆನ್ಪು ಬರ್ತಿರೋದು.
ಓಕೆ. ಹ್ಮ್ connect ಆಯಿತು ಅಂತ.
That is ಹಾಂ ತುಂಬ ಏನೋ ಸಿಂಪಲ್ ಸ್ಟೋರಿ.
ಹ್ಮ್
ನಾ he's my favourite. So
okay, ನಿಮಗೆ ಈಗ ಸೀರಿಯಲ್ ಮಾಡ್ತಿರ್ತೀರಾ, ಈಗ ಸಿನಿಮಾ ಈ ತರ ಒಂದು ಅಷ್ಟು ಆಪರ್ಚುನಿಟಿ ಬರುತ್ತೆ, ನಿಮ್ಗೆ ಪ್ಲಾನಿಂಗ್ಸ್ ಅಂತ ಏನು ಇಟ್ಕೊಂಡಿರ್ತೀರಾ? ಅಥವಾ ಹಿಂಗೆ ಆ ಸಿನಿಮಾದೇ ಬೇರೆ ತರ ರೀತಿ ಇರುತ್ತೆ, ಸೀರಿಯಲ್ಸೇ ಬೇರೆ ಇರುತ್ತೆ, ಅದು ಕಂಟಿನ್ಯೂಷನ್ ಇರುತ್ತೆ, ಅದು ಬೇರೆ ತರ ಎಪಿಸೋಡ್ ಲೆಕ್ಕದಲ್ಲಿ ಮಾಡಬೇಕು, ಅಥವಾ ಇದು ಹೆಂಗೆ ಅದನ್ನು ಎಲ್ಲ ಪ್ಲಾನಿಂಗ್ ಸಿನಿಮಾದಕ್ಕೂ ಸೀರಿಯಲ್ಗೂ ಡಿಫ್ರೆನ್ಸ್ ಅಂದ್ರೆ?
ಸರ್ ಸೀರಿಯಲ್ ಮಾಡ್ತಾ ಸಿನಿಮಾ ಮಾಡೋದಕ್ಕೆ ಭಾಳ ಕಷ್ಟ.
ಹ್ಮ್
ಸೊ ಇದಕ್ಕೋಸ್ಕರ ಪರ್ಟಿಕ್ಯುಲರ್ ಪ್ಲ್ಯಾನ್ ಮಾಡ್ಕೊಂಡೆಲ್ಲ ಮಾಡೋಕ್ಕಂದ್ರೆ ಭಾಳ ಕಷ್ಟ. ಇವ್ರ ಥರ ದೊಡ್ಡ ಮನ್ಸು ಮಾಡಿ ನನ್ನ ಟೈಮ್ಗೋಸ್ಕರ <laughs> ವೆಯ್ಟ್ ಮಾಡೋದಾದರೆ ಎರಡು ಮಾಡ್ಬೋದು, ಬ್ಯಾಲೆನ್ಸ್ ಮಾಡ್ಬೋದು.
ಮಾಡ್ಬೋದು. ಹ್ಮ್
ಸಿನಿಮಾ ಮಾಡ್ತೀವಿ ಯಾವುದೇ ಆಗಲಿ ಒಂದು ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ ಅಲ್ಲಷ್ಟೇ ಮಾಡೋಕ್ಕಾಗೋದು, ಎರಡೆರಡು ಕಡೆ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್
ಬಟ್ ಸಮ್ಹೌ ಮ್ಯಾನೇಜ್ ಮಾಡಿದೆ ನಾನು. ಸೀರಿಯಲ್ ಸಮಥಿಂಗ್ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ವರ್ಕ್ ಆಗುತ್ತೆ. ಅಲ್ಲಿ ಎವ್ರಿ ಡೇ ನಾವು ಹೋಗಲೇಬೇಕು, ಒಂಥರ ಆಫೀಸ್ ಥರ ಹೋಗಬೇಕು, nine to nine call sheet work ಮಾಡಬೇಕು, ಬರಬೇಕು.
ಹ್ಮ್ ಯಾವ್ದು ಈಸಿ ಅನ್ಸುತ್ತೆ ನಿಮ್ಗೆ ಈಗ? ಸಿನಿಮಾ ಈಸಿ ಅನ್ಸುತ್ತಾ ಅದೇ?
ಸರ್ ಫುಲ್ ಕಷ್ಟಪಟ್ಟು ಬಂದಿರೋದ್ರಿಂದ ಎಲ್ಲ ಈಸಿ ಅನ್ಸ್ಬಿಟ್ಟಿದೆ ಇವಾಗ.
ಓಹೋ, ಅಂದ್ರೆ ಯಾವ್ದು ಕೊಟ್ಟರು ಮಾಡ್ಬಿಡ್ತೀರಾ ಅನ್ನೋದು.
ನಿದ್ದೆ ಇಲ್ಲದೆ ಮೂ ಈ ಫಾರ್ಟಿ ಟೂ ಅವರ್ಸ್ ಎಲ್ಲ ಕೆಲಸ ಮಾಡಿರೋದ್ರಿಂದ ಸೊ ಓಕೆ ಎನಿಥಿಂಗ್ ಏನೋ ಮಳೆ ಗಾಳಿ.
ಓ, ಕಂಟಿನ್ಯೂಷನ್ ವರ್ಕ್ ಸಿಕ್ಕಿದೆ ಆ ಥರ.
Yeah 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 serial pattern work ಆಗುತ್ತೆ. ಕೆಲವು ಇನಿಷಿಯಲಿ ವೆರಿ ಬಿಗಿನಿಂಗ್ ಸ್ಟೇಜಸಲ್ಲೆಲ್ಲ ನಾವು ನಿದ್ದೆನೇ ಮಾಡಲ್ಲ, ಒಂದು ಹಾಫ್ ಆನ್ ಅವರ್ ಮಲಗ್ತೀವಿ, ಎದ್ದೇಳ್ತೀವಿ, ಮತ್ತೆ ವರ್ಕ್ ಇರುತ್ತೆ.
ಹ್ಮ್
So it's like that.
okay, but it's expression ಮೇಲೆಲ್ಲ ತುಂಬ ತುಂಬ ಪರಿಣಾಮ ಬೀಳುತ್ತಲ್ವಾ ಅವಾಗ ಆ ಟೈಮಲ್ಲಿ ನಿದ್ದೆ ಇಲ್ದೆ?
ಹ್ಞೂ ಹೌದು ಹೌದು, ತುಂಬ ತುಂಬ ಡಿಫ್ರೆನ್ಸ್ ಆಗುತ್ತೆ.
ಹ್ಮ್
ಬಟ್ ನಂದು ಒಂದು ಏನು ಪ್ರಾಬ್ಲಮ್ಮು ಅಂದರೆ, ನನಗೆ ಎಷ್ಟು ನಿದ್ದೆ ಇಲ್ಲ ಅಂದರೂ ಸ್ವಲ್ಪ ನಾನು ಫ್ರೆಶ್ಶಾಗಿ ಕಾಣಿಸ್ತಿರ್ತೀನಿ.
ಓಕೆ
ನಂಗೆ ಎಷ್ಟು ಹುಷಾರಿಲ್ಲ ಅಂದರೂ ನಾನು ಫ್ರೆಶ್ಶಾಗಿ ಕಾಣಿಸ್ತಿರ್ತೀನಿ.
ಓಕೆ, ನೀವು ಸುಳ್ಳು ಹೇಳಕ್ಕಾಗಲ್ಲ ಹಾಗಿದ್ರೆ.
ಅದು ನನ್ನ ಮೈನಸ್ಸೋ ಪ್ಲಸ್ಸೋ ಗೊತ್ತಿಲ್ಲ. ಓ ನಂಬದೇ ಇಲ್ಲ.
ಅಯ್ಯೋ ಸರ್ ನನ್ಗೆ ಹುಷಾರಿಲ್ಲ ಸರ್ ಅಂದ್ರೆ ನಂಬಲ್ಲ ಅಂತನಾಗಿದ್ರೆ?
ನಂಬೋದೇ ಇಲ್ಲ.
ಓಕೆ, ಈಗಲೇ ಈ ಥರನಾ ಅಥವಾ ಸ್ಕೂಲ್ ಡೇಸಿಂದಲೇ ಈ ಥರನಾ?
ಅದೊಂಥರ ಪ್ಲಸ್ ಒಂಥರ ಮೈನಸ್.
ಸ್ಕೂಲ್ ಡೇಸಲ್ಲಿ ಪಾಪ ಕಷ್ಟ ಆಗಿರುತ್ತೆ.
ಅವಾಗ ನಾನು ಇಲ್ಲ ಕಷ್ಟ.
ಹ್ಮ್ ಸ್ಕೂಲ್ ಡೇಸಲ್ಲಿ ಕಷ್ಟ ಆಗಿರುತ್ತಲ್ಲ, ನೀವು ಸುಳ್ಳು ಹೇಳೋಕ್ಕಾಗಲ್ಲ.
ನಾನು ಆಕ್ಚುಲಿ ತುಂಬ ಒಬಿಡಿಯಂಟ್ ಸ್ಟೂಡೆಂಟ್.
ಹೌದಾ?
ಹ್ಞೂ ರ್ಯಾಂಕ್ ಅಂತೇನಿಲ್ಲ, ಅಂತ ಏನು ಓದೋ ಸ್ಟೂಡೆಂಟ್ ಏನಲ್ಲ, ಬಟ್ ಓಕೆ, ಒಂದು average distinction student.
ಅವ್ರು ರ್ಯಾಂಕ್ ಸ್ಟೂಡೆಂಟ್ ಆಗಿದ್ರೆ? Okay okay. Average distinct distinction student ಅಂದ್ರೆ ಏನು ಮೇಡಮ್?
ಅಂದರೆ not like ninety ninety five student ಎಲ್ಲ, ಒಂದು ಏಯ್ಟಿ, ಒಂದು ಏಯ್ಟಿ ಫೈವ್, ಒಂದೊಂದು ಒಂದು ಸೆವೆಂಟಿ ಫೈವ್ ಆ ಥರ.
ನಮ್ಮಂತ ಹುಡುಗರು ಒಂದು ಇಬ್ಬರು ಎರಡು ಸಲ ಪಾಸ್ ಆಗ್ತಾರೆ. ಏಯ್ಟಿ ಫೈವ್ ಹಾಂ, ಓಕೆ. ನೀವು ಏನು ಎಜುಕೇಷನ್ ಕಂಪ್ಲೀಟ್ ಮಾಡಿದ್ದೆ ನೀವು?
ನನ್ನ B com complete
B com complete ಮಾಡಿದ್ರ ಅಂದರೆ ಸೀರಿಯಲ್ ಮಾಡ್ಬೇಕಾದ್ರೆ ನೀವು ರನ್ನಿಂಗಲ್ಲಿ ಇದ್ರ, ಕಂಪ್ಲೀಟ್ ಮಾಡಿದ್ರ ಆಮೇಲೆ?
ಮಾಡಬೇಕಿದ್ರೇನೆ. ಯಾ ಯಾ
ಸೊ ಮುಂದೆ ಫ್ಯೂಚರ್ ಏನಾದ್ರು ಪ್ಲಾನಿಂಗ್ಸ್ ಇದೆಯಾ ಅಥವಾ ಎಜುಕೇಷನ್ ಕಡೆ, ಅಥವಾ ಟೈಮ್ ಇಲ್ಲ ಅಂತ?
ಇಲ್ಲ ಸರ್, ನನಗೆ ಮಾಡು ಓದುವಾಗ್ಲೇ ಇದನ್ನ ಮಾಡಿದ್ದೀನಿ ಅಂದರೆ ಕಂಪ್ಲೀಟ್ ಇಂಟ್ರೆಸ್ಟ್ ಇದ್ರ ಮೇಲೆ ಇರೋದು.
ಹ್ಮ್ ಹ್ಮ್
ಸೊ ಹಂಗಾಗಿ ನನಗೆ ಮತ್ತೆ ಸ್ಟಡೀಸ್ ಕಂಟಿನ್ಯೂ ಮಾಡ್ತೀನಿ ಅಂತೆಲ್ಲ ನಂಗೆ ಅನ್ಸಲ್ಲ.
ಓಕೆ.
ನಾನು ಫುಲ್ ಟೈಮ್ ಇದಕ್ಕೋಸ್ಕರ ಅಂತಾನೆ.
ಹೌದು, ಎಲ್ಲಿ ನೂರೈವತ್ತು ಎಕರೆ ಆಸ್ತಿ ಸಿಕ್ಕಿದೆ ಈಗ, ಇನ್ನು ನೆಕ್ಸ್ಟ್ ಏನು ಆ ಥರ ಏನು ಚಿಂತೆ ಇಲ್ಲ, ಕಂಟಿನ್ಯೂಷನ್ ಹಂಗೆ ಹೊಡೆದ್ರು ಅಲ್ಲ, ಆರಾಮಾಗಿ ಸಿಗ್ತೆ ಸೆಟ್ಲ್ ಆಗ್ಬಿಡ್ತೀರ.
ಅಷ್ಟೇ, ಎಲ್ಲ ಬಿಟ್ಬಿಟ್ಟು ಮನೇಲಿ ಇದ್ಬಿಡ್ತೀನಿ ಆರಾಮಾಗಿ.
ಇದ್ರ ಗೃಹಿಣಿ ಪಾತ್ರ ಅಂತ ಒಂದು, ಅಂದ್ರೆ ಒಂದು ಫ್ರಸ್ಟ್ರೇಟೆಡ್ ವುಮನ್ ಕ್ಯಾರೆಕ್ಟರ್, ಆ ಥರದ್ದು ಒಂದು ಕ್ಯಾರೆಕ್ಟರ್.
ಯಾ ಹೌದು. ಹ್ಮ್
ಸೊ ಯೂಶಲಿ ಈಗಿನ ಕಾಲದಲ್ಲಿ ಜನರೇಷನ್ ಅದಾಗಿದೆ, ಫ್ರಸ್ಟ್ರೇಟ್ ಆಗ್ತಾರೆ. ಬಟ್ ಅವ್ರನ್ನ ಫ್ರಂಟ್ ಎಂಡಿಗೆ ತಂದು ತೋರಿಸಿಲ್ಲ ಯಾವ ಸಿನಿಮಾಲು. ಈ ಸಿನಿಮಾಲ್ ಅದಾಗಿದೆ ಅಂತ ನಾನು ಕೇಳ್ಪಟ್ಟೆ. ಏನ್ ಏನ್ ಹೇಳ್ತೀರಾ ನೀವು ಅದ್ರ ಬಗ್ಗೆ?
ಹ್ಮ್
ಫ್ರಸ್ಟ್ರೇಟೆಡ್ ವುಮನ್ ಕ್ಯಾರೆಕ್ಟರ್.
ಹ್ಮ್ ಹೌದು. ಎಲ್ಲ ಒಂದು ಹ್ಯಾಪಿ ಹೌಸ್ ವೈಫ್, ಒಂದು ಗಂಡ ಹೆಂಡತಿ ಸಂಸಾರ, ಈ ಥರನೇ ತೋರಿಸಿದ್ದಾರೆ.
ಹ್ಮ್
ಈ ಯಾವ ಈ ಥರ ಸುಮಾರು ಜನ ಏನೋ ಲೇಡೀಸ್ ತುಂಬ ಈ ಥರ ಟ್ರಾಮಾಸ್ ಫೇಸ್ ಮಾಡ್ತಿರ್ತಾರೆ, ಅದನ್ನು ಯಾವತ್ತೂ ಯಾರು ತೋರಿಸಿಲ್ಲ. ಸೊ ಇದ್ರಲ್ಲೇನೋ ಒಂದು ಡಿಫ್ರೆಂಟ್ ಪ್ರಯತ್ನ ಮಾಡಿದ್ದಾರೆ ಚೆನ್ನ ಸರ್. ಏನೋ ತುಂಬ ತಲೆ ಎಲ್ಲ ಉಪಯೋಗಿಸಿ ಏನೇನೋ ಮಾಡಿದ್ದಾರೆ,
ಹ್ಮ್ ಏನೇನೋ ಮಾಡಿದ್ದಾರೆ ಪಾಪ, ಏನೇನ್ ಮಾಡಿದ್ದಾರೆ.
ಏನೇನೋ ಮಾಡಿಸಿದ್ದಾರೆ ನನ್ನ ಕೈಲಿ.
ಓಕೆ,
ಬಟ್ ಇಲ್ಲ, ಆ ಥರ ಡೈಲಿ ಲೈಫಲ್ಲಿ ಸುಮಾರು ಜನ ನಾವು ನೋಡ್ತೀವಿ.
ಆಗಿದೆ ನಿಮ್ಗೆ ಆ ಥರ? ಈ ಸಿನಿಮಾ ಮಾಡ್ಬೇಕಾದ್ರೆ ಆ ಸೀರಿಯಲ್ ಯಾವ್ದೋ ಡೈಲಾಗ್ ನೆನ್ಪು ಬಂದಿರೋದು, ಅಥವಾ ಸೀರಿ ಆ ಸೀರಿಯಲ್ ಮಾಡ್ಬೇಕಾದ್ರೆ ಇನ್ನೊಂದು ಸೀರಿಯಲ್ ನೆನ್ಪು ಡೈಲಾಗ್ ಬಂದಿರೋದು?
ಇಲ್ಲ, ಆ ಥರ ಆಗಿಲ್ಲ.
ಹ್ಮ್ ಹ್ಮ್
ಬಟ್ ತೆಲುಗು ಕನ್ನಡ ಶಿಫ್ಟ್ ಆಗ್ತಾ ಇರ್ತೀನಲ್ಲ, ಸೊ ಅಲ್ಲಿಗೆ ಹೋದಾಗ ಕನ್ನಡ ಬರುತ್ತೆ.
ಓಕೆ ಓಕೆ.
ಅಲ್ಲಿ ನಾನು ಕನ್ನಡನೇ ಮಾತಾಡೋದು ಜಾಸ್ತಿ, ಅಂದರೆ ಅದು ಬಂದು ನ್ಯಾಚುರಲಿ ಬಂದ್ಬಿಡುತ್ತೆ ಕನ್ನಡದಲ್ಲಿ.
ಹೌದಾ? ಹ್ಮ್ ಹ್ಮ್
ಆ್ಯಂಡ್ ಸುಮಾರು ಜನ ಕನ್ನಡ ಕೋ ಆರ್ಟಿಸ್ಟ್ಸ್ ಇರೋದ್ರಿಂದ ಕನ್ನಡನೇ ಜಾಸ್ತಿ ಮಾತಾಡೋದು.
ಹ್ಮ್
ಏನಾದರೂ ಅಲ್ಲೇನೋ ಎಕ್ಸ್ಪ್ಲೇನ್ ಮಾಡಿದ್ರೆ ಇಲ್ಲಿ ಕನ್ನಡದಲ್ಲೇ ಬೇರೆಯವ್ರಿಗೆ ಎಕ್ಸ್ಪ್ಲೇನ್ ಮಾಡೋದು.
ಓಕೆ. ಈಗ ತೆಲುಗು ಗೊತ್ತಿತ್ತು ನಿಮಗೆ?
ಇಲ್ಲ ಇಲ್ಲ, ನನ್ಗೆ ಅಲ್ಲಿ ಹೋದ್ಮೇಲೆ ನಾನು ಕಲ್ತಿದ್ದು.
ಓ ಓಕೆ. ಎಷ್ಟು ಭಾಷೆ ಬರುತ್ತೆ ಈಗ ನಿಮಗೆ?
ತೆಲುಗು, ಕನ್ನಡ, ನಾನು ಮಲಯಾಳಿ, ಸೊ ನನಗೆ ಮಲಯಾಳಂ ಅರ್ಥ ಆಗುತ್ತೆ, ಸ್ವಲ್ಪ ಸ್ವಲ್ಪ ಮ್ಯಾನೇಜಬಲ್ ಮಾತಾಡೋಕ್ಕೆ ಬರುತ್ತೆ.
ಹ್ಮ್ ಹ್ಮ್ ಬಟ್ ನಿಮ್ಮ ಕನ್ನಡ ಅದ್ಭುತ ಬಿಡಿ, ಇಲ್ಲೇ ಹುಟ್ಟಿ ಬೆಳೆದಿದ್ದಲ್ಲ ಅದು ಅದ್ರಲ್ಲಿ.
<laughs> ಇಲ್ಲೇ ಹುಟ್ಟಿ ಬೆಳೆದಿತ್ತು.
ಹ್ಮ್
ಯಾ, ಇಂಗ್ಲೀಷ್ ಒಂದು ಸ್ಕೂಲು, ಹಿಂದಿ, <laughs> ಸ್ಕೂಲಲ್ಲಿ ಹಿಂದಿ, ಇಂಗ್ಲೀಷು ಅದೊಂಥರ common language.
ಹ್ಮ್ ಹಿಂದಿ? ಹ್ಮ್ Common language.
So yeah
So ನೀವು ಪ್ಯಾನ್ ಇಂಡಿಯಾ ಹೀರೋಯಿನ್ ಮಾಡ್ಕೊಬೋದು ಯಾರಾದರೂ ಡೈರೆಕ್ಟರ್ ನೋಡ್ತಿದ್ರೆ ನೋಡ್ತಾ ಇದ್ರೆ.
ಎಸ್, ನೋಡ್ತಾ ಇದ್ರೆ ನಾನಿದ್ದೀನಿ Nisha Ravikrishnan ಅಂತ.
Nisha Ravikrishnan ಅವರು.
ಓಕೆ, ಸೊ ಈ ತರ ಒಂದು ಸಿನಿಮಾ ಬಂದಾಗ ಆ, ಈಗ ಓ ಟಿ ಟಿಗೆ ಒಂದಷ್ಟು ಜನ ಇಲ್ಲ ಇದನ್ನ ಓ ಟಿ ಟಿ ನೋಡೋಣ ಅಂತ ಅಂತ ಯೋಚನೆ ಮಾಡ್ತಾರೆ, ಥಿಯೇಟ್ರಿಕಲ್ ನೋಡೋಣ ಅಂತ ಯೋಚನೆ ಮಾಡ್ತಾರೆ.
ಹ್ಮ್.
ಆಮೇಲೆ ಕೆಲವೊಂದು ಸೀರಿಯಲ್ ಆರ್ಟಿಸ್ಟ್ಗಳಿಗೂ ಅದೊಂದು ಇದೆ, ಈ ಸೀರಿಯಲ್ ಎಲ್ಲೋ ಬರ್ತಾರೆ ಇದ್ರು ಆ- ಆಗುತ್ತಾ ಆ ಥರ ಏನಾದ್ರು ನೋಡ್ಬೇಕು ಅನ್ನೋ ಥರ ಥಿಯೇಟರ್?
ಎಲ್ಲ ಥರ ಮಿಕ್ಸ್ಡ್ ಜನರಿದ್ದಾರೆ ಸರ್, ಅದು ನಾವೇ ಹೇಳೋಕ್ಕಾಗಲ್ಲ.
ಹ್ಮ್
ಎಲ್ಲ ಥರನೂ ಯೋಚನೆ ಮಾಡೋರಿದ್ದಾರೆ, ನಾವೇನೇ ಯೋಚನೆ ಮಾಡ್ತೀವಿ. ಸೊ ಇನ್ ಇನ್ ಜನರಲ್ ಅದು ಹ್ಯೂಮನ್ ಮೆಂಟಾಲಿಟಿ ತಲೆಲ್ಲ ಸಡನ್ನಾಗಿ ಬಂದೇ ಬರುತ್ತೆ. ಬಟ್ ಎಲ್ಲರಿಗೂ ಒಂದು ಅವಕಾಶ ಅಂತ ಕೊಡಬೇಕು ನನ್ನ ಪ್ರಕಾರ.
ಹ್ಮ್ ಹ್ಮ್
ಅವರು ಇದ್ರಲ್ಲಿ ಚೆನ್ನಾಗಿ ಮಾಡಿದ್ರು ಅಂತ ಅದೇ ಸೆಟ್ ಮಾಡ್ಕೊಳಕ್ಕಾಗಲ್ಲ, ಬೇರೆದ್ರಲ್ಲಿ ಇನ್ನು ಹೆಂಗೆ ಕಾಣ್ಬೋದು ಅವರು ಅಂತ ನಮ್ಗೆ ನಾವು ಒಂದು ಎಕ್ಸ್ಪೆರಿಮೆಂಟ್ ಮಾಡಿದಾಗ ಅವ್ರು ಅದನ್ನು ನೋಡಿ ಎನ್ಕರೇಜ್ ಮಾಡಿದ್ರೆ ನಮಗೂ ಖುಷಿ ಆಗುತ್ತೆ.
ಓಕೆ, ಈ ಸಿಂಗಿಂಗ್ ಹೆಂಗೆ ನಿಮಗೆ ಸಿಂಗ್ ಸಿಂಗರ್ ಆಗ್ಬೇಕು ಅಂತ ಏನೋ ಪ್ಲಾನ್ ಇತ್ತಾ ಅಥವಾ?
ಸೊ ನಮ್ಮ ಮನೇಲಿ ನಾನು ಸಿಂಗರ್ ಆಗಬೇಕು, ಡ್ಯಾನ್ಸರ್ ಆಗಬೇಕು ಅಂತಲೇ ನನ್ನ ಭರತನಾಟ್ಯಂಗೆ ಹಾಕಿದ್ರು, ಕ್ಲಾಸಿಕಲ್ ಕರ್ನಾಟಕ ಸಿಂಗಿಂಗ್ ಹಾಕಿದ್ರು.
ಓ ಓಕೆ
ಅದು ಅಲ್ಲಿಂದ ಹೋಗಿ ನನಗೆ ಆ್ಯಕ್ಟಿಂಗ್ ಮೇಲೆ ಒಲವು ಬಂದು ಅದಲ್ಲಿ ಸ್ಟಾಪ್ ಆಯಿತು.
ಹ್ಮ್
ಅಂದರೆ ನಾನು ನನ್ನ ಜೂನಿಯರ್ ಕಂಪ್ಲೀಟ್ ಮಾಡಿದೆ ಭರತನಾಟ್ಯಮಲ್ಲಿ, ಆಮೇಲೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಇಲ್ಲಿಗೆ ಬಂದಮೇಲೆ.
ಓ
ಸಿಂಗಿಂಗಲ್ಲಿ ನನ್ನ ಸೀನಿಯರ್ ಪೋರ್ಷನ್ಸ್ ಆಗ್ತಿತ್ತು, I couldn't write exam. But ನಾನು ಇದಕ್ಕೆ ಬಂದಮೇಲೆ ಹಂಗಂಗೆ ಸುಮ್ಮನೆ ಅಲ್ಲಲ್ಲಿ ಅವಾಗ ಅವಾಗ ಪ್ರಾಕ್ಟೀಸ್ ಮಾಡ್ತಿದ್ರು ಅದನ್ನು.
ಈಗ ಅದಕ್ಕೆ ಒಂದು ಸಾಂಗ್ ಹೇಳ್ಬೇಕು, ಎರಡು ಲೈನ್ ಹೇಳು ನನಗೆ.
ನಂಗೆ ನನ್ನ ವಾಯ್ಸ್ ಇಲ್ಲ, ನಂಗೆ ಹಾಡೋಕ್ಕೆ ಆಗ್ತಾ ಇಲ್ಲ.
ಇಲ್ಲ, ಆಕ್ಚುಲಿ ನಾನು ಒಬ್ಬ ಆರ್ಟಿಸ್ಟ್ ಅಲ್ಲಿ ಇತ್ತೀಚೆಗೆ ನೋಡಿದಂತ ಎಷ್ಟೊಂದು ಗ್ಲಿಮ್ಸ್ ನೋಡಿದೀನಿ ನಿಮ್ದು, ಒಂದ್ ಸಣ್ಣ ಸಣ್ಣ ಯಾವ್ದಾದ್ರು ಶಾರ್ಟ್ಸ್ ಅಲ್ಲೋ ಅಥವಾ ವಿಡಿಯೋಸ್ ನೋಡಿದೀನಿ. ಎಲ್ಲೋ ಒಂದ್ ಕಡೆ ಆಡ್ತಿರ್ತೀರಾ, ನಮ್ಗೆ ವಾವ್ ಅನ್ಸುತ್ತೆ, ಇವ್ರಿಗೆ ಆಡಕ್ ಬರುತ್ತಾ ಅಂತ. ಈಗ ಕೆಲವೊಬ್ರಿಗೆ ಡೈಲಾಗ್ ಹೇಳಕ್ಕೆ ಬರಲ್ಲ, ಆದ್ರೆ ನೀವು ಆಡ್ತೀರಾ. ಸೊ ನಾವು ಕೇಳ್ಬೇಕಲ್ಲ ಲೈವ್ ಬಗ್ಗೆ, ನಮ್ಮ ವೀಕ್ಷಕರಿಗೂ ರೀಚ್ ಆಗಲಿ, ಸಬ್ಸ್ಕ್ರೈಬರ್.
ಅಯ್ಯೋ,
ನಿಮ್ ಸಿನಿಮಾದ ಆಡ್ಬೋದು, ಪ್ರಮೋಷನ್ ಆಗುತ್ತೆ.
ನಂಗೆ ಲಿರಿಕ್ಸ್ ಅಷ್ಟು ಗೊತ್ತಿಲ್ಲ, I'm sorry.
Okay, ನಮ್ಮ ಯಾವ್ದಾದ್ರು ಹೇಳಿ.
ಯಾವುದು ನೆನಪು ಬರಲ್ಲ.
ಸಾಲುತ್ತಿಲ್ಲವೇ ಆಡ್ಬಿಡಿ, ನಾನು ಕೇಳಿದ್ದೀನಿ ಅನ್ಸುತ್ತೆ, ನೀವು ಮಾಡಿದ್ದೀರಾ ಅನ್ಸುತ್ತೆ ಅದನ್ನು.
ಹಾಂ, ಹಾಡಿದ್ದೇನೆ.
ಸಾಲುತ್ತಿಲ್ಲ.
ಓಕೆ, ಇದು ಇದು ಹಾಡಿದ್ದೀನಿ ಎಲ್ಲ ಕಡೆ, ಸಡನ್ನಾಗಿ ಅದೇ ನೆನಪು ಬರ್ತಾ ಇದೆ.
ಹ್ಮ್ ಹ್ಮ್
ಸಾರಿ, ನನ್ನ ವಾಯ್ಸ್ ಚೆನ್ನಾಗಿಲ್ಲ. ಅಲ್ಲ, ಚೆನ್ನಾಗಿದೆ, ಹುಷಾರಿಲ್ಲ. ಓಕೆ. ತೂಗು ಮಂಚದಲ್ಲಿ ಕೂತು ಮೇಘ ಶ್ಯಾಮ ರಾಧೆಗಾತು ಆಡುತ್ತೀಹಾನು ಏನೋ ಮಾತು ರಾಧೆ ನಾಚುತ್ತಿದ್ದಳು, ಸೆರಗ ಬೆರಳಿನಲ್ಲಿ ಸುತ್ತೆ ಜಡೆಯ ತುದಿಯ ಕೆನ್ನೆ ಗೊತ್ತೆ, ಜಮ್ಮುಗೂಡುವ ಮುಖವನೆತ್ತಿ ಕಣ್ಣ ಮುಚ್ಚುತ್ತಿದ್ದಳು, ತೂಗು ಮಂಚದಲ್ಲಿ ಕೂತು.
ವಾವ್, ಸೂಪರ್. ನಿಮ್ಗೆ ನಿದ್ದೆ ಬರ್ತಾ ಇದೆ ಈಗ, ಒಳ್ಳೆ ಸಾಂಗ್ ಬೇರೆ. ಏ ಸೂಪರ್ ಆಡ್ತೀರಾ, ಒಳ್ಳೆ ಧ್ವನಿ ಇದೆ ನಿಮ್ದು. ಓಕೆ, ಸಿಂಗಿಂಗು ಟ್ರೈ ಮಾಡ್ಬೋದು ನೆಕ್ಸ್ಟ್. ಅದೊಂದು ಕ್ಷೇತ್ರ ಕಾಲಿಟ್ಬಿಡಿ, ಎಲ್ಲಾ ಕಡೆ ಬಿಸಿ ಇರ್ಬೇಕು ನೀವು.
ಎಲ್ಲ ನಿಮ್ಗಳ ಆಶೀರ್ವಾದ.
ಓಕೆ
ಡೆಫಿನೆಟ್ಲಿ ಟ್ರೈ ಮಾಡೋಕ್ಕೆ ಇಷ್ಟಪಡ್ತೀನಿ.
ಓಕೆ
ಸಾರಿ, ಇವಾಗ ತುಂಬ ಕೆಟ್ಟದಾಗಿ ಹಾಡಿದೆ.
ಏ ಇಲ್ಲ ಇಲ್ಲ, ಆಕ್ಚುಲಿ ತುಂಬಾ ಈ- ಈ ತರಾನು ಆಡ್ತಾರೆ ಅಂತ ನಂಗೆ ಬರೀ ಸೇ ನಾನು ಹಂಗೂ ಅನ್ಕೊಂಡ್ಬಿಟ್ಟಿದ್ದೆ ಇದನ್ನ ಸುಮ್ಮನೆ ಗಿಮಿಕ್ ಮಾಡ್ತಾರ ಅಂತ. ಆಮೇಲೆ ಆಮೇಲೆ ಗೊತ್ತಾಯ್ತು, ಓ ಇಲ್ಲ ಆಡ್ತಾರೆ ಅಂತ. ನಾನು ಒಂದಷ್ಟು ರಿಯಾಲಿಟಿ ಶೋ ತರ ಏನೋ ಸಮಥಿಂಗ್ ಸೀರಿಯಲ್ ಬಂದಾಗ ನೀವು ಆಡಿದ್ದು ನೋಡಿದ್ದು, ಬಟ್ ರಿಯಲ್ ಆಗಿ ಇವತ್ತು ಅದು ಲೈವ್ ಎಕ್ಸ್ಪೀರಿಯನ್ಸ್ ಸಿಕ್ತು ನನಗೆ.
ಹ್ಮ್
ಎಸ್, ಫೈನಲ್ ಆಗಿ ಅಂಶು ರಿಲೀಸ್ ಆಗ್ತಿದೆ.
ಹೌದು.
ಓ, ನೀವು ನಿಮ್ಮ ಸಿನಿಮಾ ನೋಡೋಕೆ ಯಾಕೆ ಬರಬೇಕು ಚೆನ್ನಾಗಿ ಕೇಳ್ಬಿಡಿ.
ಅಫ್ಕೋರ್ಸ್ ಇದೊಂದು ಒಳ್ಳೆ ಸಬ್ಜೆಕ್ಟ್ ಆಗಿರುವಂಥ ಮೂವಿ ಅಂಶು. ನೀವು ಖಂಡಿತ ಎಂಜಾಯ್ ಮಾಡ್ತೀರಾ, ನೀವು ಖಂಡಿತ ನಿಮ್ಗೆಲ್ರಿಗೂ ಇಷ್ಟ ಆಗೇ ಆಗುತ್ತೆ. ಒಂದು ಆ, ಏನೋ ಒಂದು ಲೈಫ್ ಲೆಸನ್ ಅಂತ ಏನೋ ಒಂದು ತಿಳ್ಕೊಂಡು ಹೋಗ್ತೀರಾ. ಸೊ ಖಂಡಿತವಾಗ್ಲೂ ನೀವೆಲ್ಲರೂ ಬಂದು ನವೆಂಬರ್ ಟ್ವೆಂಟಿ ಫಸ್ಟ್ ಥಿಯೇಟರ್ಸಿಗೆ ಬಂದು ನಮ್ಮ ಅಂಶು ಚಿತ್ರನ ನೋಡಿ ನಮ್ಮೆಲ್ರಿಗೂ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನನ್ನ ಮೇಲೆ, ನಮ್ಮ ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you so much.
Yes, all the very best ma'am.
Thank you.
Yes, ನೋಡಿದ್ರಲ್ಲ ವೀಕ್ಷಕರೇ, ಅಂಶು ಆ, ನಿಮ್ಮನ್ನ ಕ- ಕಾಪಾಡೋಕ್ ಬರ್ತಾ ಇದಾರೆ. ಅಂದ್ರೆ ಅಲ್ಲಿರೋ ಯಾರಿಗಾದ್ರು ಸಮಸ್ಯೆ ಆಗಿದೆ ನಮ್ಮ ಕರ್ನಾಟಕದಲ್ಲಿ, ಇವ್ರಿಗೆ ಫೋನ್ ಮಾಡಿ, ನಂಬರ್ ಆಮೇಲೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ರೆ ಕೊಟ್ಟಿದ್ರೆ ಕೊಟ್ರೆ ಹಾಕ್ತಿವಿ. ಆ ತರ ನಾವು ಆದ್ರೆ ನಾವು ನಂಬರ್ ಇಸ್ಕೊಂಡು ಹೋಗಿ ಶೇರ್ ಮಾಡ್ಬೋದಲ್ಲ ಮೇಡಮ್ ಅಂಶುದು?
<laughs> ಖಂಡಿತ ಖಂಡಿತ.
ಅಂಶು ಯಾರು ಅಂತ ನೋಡ್ಬೇಕು ಅಂದ್ರೆ ನೀವು ಥಿಯೇಟರ್ಗೆ ಹೋಗಿ ನೋಡ್ಬೇಕು. ಸೊ ರೌಡಿ ಬೇಬಿ ರೆಡಿ ಆಗಿದ್ದಾರೆ. ರೌಡಿ ರೌಡಿಯಾಗೆ ಬರ್ತೀರಾ, ರೌಡಿಸಮ್ ಆಗಿ ಬರ್ತೀರಾ.
ರೌಡಿಸಮ್ ಮಾಡಕ್ಕ.
ಎಸ್, ನೀವು ಕೂಡ ಹೋಗಿ ಥಿಯೇಟರ್ ಅಲ್ಲಿ ನವೆಂಬರ್ ಟ್ವೆಂಟಿ ಫಸ್ಟ್ ರಿಲೀಸ್ ಆಗ್ತಿದೆ ನೋಡಿ. R C R I C ಅಂತ ಕೇಳ್ಕೊಂಡು. Thank you so much.